ಒಂಬತ್ತನೇ ತಾರೀಕಿಗೆ ಎರಡು ಕಾರ್ಯಕ್ರಮಗಳು, ಒಂದು ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಕೇಂದ್ರ ಬಸ್ ನಿಲ್ದಾಣ ವಿಜಯಪುರಕ್ಕೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಕೇಂದ್ರ ಬಸ್ ನಿಲ್ದಾಣ ಅಂತ ನಾಮಕರಣ ಮಾಡುವಂಥದ್ದು, ತದನಂತರ ವೆಲೋಡ್ರೋಮನ್ನು ಉದ್ಘಾಟನೆ ಮಾಡುವಂಥದ್ದು ಹಾಗೂ ಅನೇಕ ಸರ್ಕಾರಿ ಕಾರ್ಯಕ್ರಮಗಳಿದ್ದಾವೆ. ಯು ಡಿ ಡಿದು ಮತ್ತು ಆರೋಗ್ಯ ಇಲಾಖೆದು, ಸಮಾಜ ಕಲ್ಯಾಣ ಇಲಾಖೆದು, ಈ ಅನೇಕ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮಗಳು ದರ್ಬಾರ್ ಹೈಸ್ಕೂಲ್ ಗ್ರೌಂಡ್ನಲ್ಲಿ ಇವತ್ತು ದಿವಸ ಅದು ಜರುಗ್ತದೆ. ಮುಖ್ಯಮಂತ್ರಿಗಳು ಹನ್ನೊಂದುವರೆಗೆ ಬರ್ತಾರೆ. ಹನ್ನೊಂದುವರೆಗೆ ಬಂದು ನೇರವಾಗಿ ಫಸ್ಟು ವೀರರಾಣಿ ಚೆನ್ನಮ್ಮ ಅವ್ರನ್ನ ಇದು ಮಾಡಿಕೊಂಡು ಅದು ಮುಗಿಸಿ ಆಮೇಲೆ ವೇದಿಕೆ ಕಾರ್ಯಕ್ರಮಕ್ಕೆ ಬರ್ತಾರೆ. ಬಂದು ಮುಗಿಸಿ ತದನಂತರ ಆ ಕಾರ್ಯಕ್ರಮ ಮುಗಿಸ್ಮೇಲೆ ವೆಲೋಡ್ರೋಮ್ಗೆ ಹೋಗಿ ಇವತ್ತು ಅಲ್ಲಿ ಅದನ್ನು ಉದ್ಘಾಟನೆ ಮಾಡಿ ಇಷ್ಟು ಕಾರ್ಯಕ್ರಮ ಇವತ್ತು ದಿವಸ ಅವತ್ತಿನ ದಿವಸ ಇದೆ. ಆ ಕಾರ್ಯಕ್ರಮ ಸಲುವಾಗಿ ಈಗಾಗಲೇ ಪೂರ್ವ ತಯಾರಿ ಮೀಟಿಂಗನ್ನು ಮಾಡಿದ್ದೀವಿ. ಶಾಸಕರಾದಂಥ ನಾಡಗೌಡರು ಬಂದಿದ್ದರು, ಆಮೇಲೆ ವಿಠಲ್ ಕಡಗೊಂಡವರು ಇದ್ದರು, ಆಮೇಲೆ ನಮ್ಮ ಅಶೋಕ್ ಮನಗೂಳಿ ಅವರು ಇದ್ದರು. ಮತ್ತೆ ನಾಳೆ ಇನ್ನೊಂದು ಕಾರ್ಯಕ್ರಮ, ನಾಳೆ ಇನ್ನೊಂದು ಸಭೆ ಇವತ್ತೊಂದು ದಿವಸ ಕಾಂಗ್ರೆಸ್ ಪಕ್ಷದ ಸಭೆಯೂ ಕೂಡ ಇದೆ. ಹೀಗಾಗಿ ಅದೊಂದು ವೀರರಾಣಿ ಕಿತ್ತೂರು ಚೆನ್ನಮ್ಮನವರು ಇವತ್ತೊಂದು ದಿವಸ ನಮ್ಮವರು, ಬಹಳ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರ್ತಿ, ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಇವತ್ತೊಂದು ದಿವಸ. ಅವರ ಒಂದು ಮೂರ್ತಿ ಪ್ರತಿಷ್ಠಾಪನೆ ಬಹಳ ವರ್ಷಗಳಿಂದ, ದಶಕಗಳಿಂದ ನೆನಗುದಿಗೆ ಬಿದ್ದಿತ್ತು. ಯಾಕಂದ್ರೆ ಬಸ್ ಸ್ಟ್ಯಾಂಡ್ ಮುಂದೆ ಭಾಳಷ್ಟು ಇಕ್ಕಟ್ಟಿದ್ರಲ್ಲಿ ಆ ಸರ್ಕಲ್ ಆಗಿತ್ತು. ನಮ್ಮ ಶಂಕರಗೌಡ ಪಾಟೀಲ್ ಅಂತೇಳಿ ಒಬ್ಬರು ಹಿರಿಯರು, ಅವರು ಭಾಳ ಸಲ ನಮ್ಗೆ ಹೋರಾಟ ಮಾಡಿ ಇಲ್ಲ ಅದನ್ನ ಆಗಬೇಕು ಅಂತ ಹೇಳಿ ಮಾಡಿದಾಗ ನಾವು ಬಸ್ ಸ್ಟ್ಯಾಂಡ್ನಲ್ಲಿ ಜಾಗ ಕೊಡಿಸಿ ಅದನ್ನ ಇದು ಮಾಡಿದ್ದೀವಿ. ಈಗ ಮೂರ್ತಿ ಆಗಿದೆ. ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಅವ್ರದ ಹೆಸರನ್ನೇ ಇವತ್ತು ದಿವಸ ಬಸ್ ಸ್ಟ್ಯಾಂಡ್ ಯೋಗ್ಯ ಅಂತ ಹೇಳಿ ತಿಳ್ಕೊಂಡು ಅದನ್ನ ಮಾಡಿದ್ದೀವಿ. ನಾಟ್ಯ ಮಂದಿರನು ಕೂಡ ಅದನ್ನು ಕೂಡ ಈಗ ಐವತ್ತು ಲಕ್ಷ ಕೊಟ್ಟಿದ್ದಾರೆ. ಐವತ್ತು ಲಕ್ಷ ಸಾಲದಲ್ಲ, ಕನಿಷ್ಠ ಪಕ್ಷ ಒಂದು ಎರಡು ಕೋಟಿ ಯಾರು ಬೇಕಾಗ್ತದೆ ಅದಕ್ಕೆ. ಅದನ್ನು ಕೂಡ ಈಗ ನಾವು ಪೂರ್ತಿ ಎರಡು ಕೋಟಿಗೆ ಪ್ಲಾನ್ ಮಾಡಿಸಿ ಆ ನಾಟ್ಯ ಮಂದಿರನು ಕೂಡ ಅವತ್ತೇ ಇವತ್ತು ದಿವಸ ವೇದಿಕೆ ಮೇಲೆ ಇದು ಮಾಡುವಂಥದ್ದು.
ಸರ್, ವಿರೋಧ ವ್ಯಕ್ತವಾಗ್ತಾ ಇದ್ದಾರೆ ಸರ್, ಏನು ಶಾಂತ?
ಇಲ್ಲ ಇಲ್ಲ, ಎಲ್ಲ ಶಾಂತ ಆಗಿದೆ. ಎಲ್ಲಿ ಅದಾರ ನೋಡಿ, ಅಳೂರದೆಲ್ಲ ಇದ್ದೇ ಇದಾರೆ.
ಸರ್, ಮೊನ್ನೆ Kanneri Shriಗಳ ಕಾರ್ಯಕ್ರಮ ಮಾಡಿದ್ರು ಅವರು
ಸರ್, ದೇವರಾಜ್ ಅರಸು ಅವರ
ಏನ್ರಿ?
ಅವರು ಒಂದ್ ಮಾತು ಹೇಳಿದ್ರು ಸರ್, ಅವ್ರ ಮಾತು
ಹಾ, ಇದು ಕೇಳಪ್ಪ, ಬಿಡಪ್ಪ, ನಾನು I don't want react ಅಂತ ಹೇಳ್ತೀನಲ್ಲ, ತಿಳ್ಕೊಂಬಿಡು ಅಷ್ಟೇ. I don't no comments. ಪತ್ರಿಕೆ ನೀಡಲಾಗುವುದಿಲ್ಲ.
ಅವ್ರೊಂದು ಮಾತು ಹೇಳಿದ್ರು ಸರ್, ಎರಡು
ನಾನು ಬಿಡಪ್ಪ,
ಅವರು ನಿಮ್ಮ ಹೆಸರು ತಗೋಲಿಲ್ಲ ಸರ್, ನೀವು
ಒಂದೇ ಅಂತ ಹೇಳಿ.
ನಾ ನಾನ್ ತಗೋ ನಾನು ಮಾತಾಡಕ್ ಆಗೋದಿಲ್ಲಲ್ಲಪ್ಪ,
ಅಲ್ಲ, ಅವರು ನಿಮ್ಮ ಹೆಸರು ತಗೋಲಿಲ್ಲ ಸರ್ ಎಲ್ಲಿನೂ.
ಬಿಡಪ್ಪ. ಮತ್ತೆ ದೇವ್ ದೇವರಾಜ ಅರಸು ಕೇಳಿ.
They- Devaraj Arasu.
ಮುಖ್ಯಮಂತ್ರಿ ದೇವರಾಜ ಅರಸು ಅವರು ಓರ್ವ ದೇಶ ಕಂಡಂತ ಒಬ್ಬ ಅತ್ಯಂತ ಹಿರಿಯ ಮುತ್ಸದಿ, ಪ್ರಭಾವಿ ಮತ್ತು ಜನಪ್ರಿಯ ನಾಯಕರು, ಮುಖ್ಯಮಂತ್ರಿಗಳಾಗಿ ದೀರ್ಘಾವಧಿ ಇವತ್ತು ಸಹ ಏಳುವರೆ ವರ್ಷ ಅವಧಿ ಪೂರೈಸಿದರು. ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಆ ಸಿದ್ದರಾಮಯ್ಯನವರು ಕೂಡ ರೈತ ಕುಟುಂಬದಿಂದ ಬಂದಂಥವ್ರು, ವಿಶೇಷವಾಗಿ ಹಿಂದುಳಿದ, ಅಲ್ಪಸಂಖ್ಯಾತ, ಬಡ ಜನರ ಪರವಾಗಿ ಅನ್ನಭಾಗ್ಯ ಯೋಜನೆ ತಾವು ನೋಡಿದ್ದೀರಿ. ಬಡ ಜನ, ರೈತರ ಬಗ್ಗೆ ಒಂದು ಅಪಾರವಾದಂಥ ಕಾಳಜಿಯನ್ನ, ಬದ್ಧತೆಯನ್ನು ಹೊಂದಿದಂಥವ್ರು. ಇವತ್ತು ಅವರು ಆ ದೇವರಾಜ ಅರಸು ಅವರ ಸರಿಸಮಾನವಾಗಿ ಇವತ್ತೊಂದು ದಿವಸ ಆ, ಅಧಿಕಾರ ಅವಧಿಯನ್ನು ಪೂರೈಸಿದ್ದಾರೆ ಮತ್ತು ನಾಳೆ ಅದನ್ನ ಆ, ಅದನ್ನ ದಾಟುವಂಥದ್ದು ಕೂಡ ಆಗ್ತದೆ. ಆ, ಈ ಸಂದರ್ಭದಲ್ಲಿ ಆ, ಎಲ್ಲರೂ ಕೂಡ ರಾಜ್ಯನೇ ಸಂಭ್ರಮಿಸ್ತಾ ಇದೆ. ಇವತ್ತು ದಿವಸ ಎಲ್ಲ ಬಡವರು, ಆಮೇಲೆ ಎಲ್ಲ ರೈತರು ಎಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಕೂಡ ಅವ್ರಿಗೆ ದೇವರು ಆಯುಷ್ಯವನ್ನು ನೀಡಲಿ, ಆರೋಗ್ಯವನ್ನ ನೀಡಲಿ, ಶಕ್ತಿ ನೀಡಲಿ ಅಂಥೇಳಿ ಈ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿಗೆ ಸೇವೆಯನ್ನ ಈ ರಾಜ್ಯದ ಜನರು ಮಾಡೋಂಥ ಕೇಳ್ತಾರೆ.
ಬೆಂಗಳೂರಲ್ಲಿ ವಿಶೇಷ ಕಾರ್ಯಕ್ರಮ ಏನಾದರೂ ಆಗ್ತದೆ?
ಅದು ಏನೂ ನಿರ್ಧಾರ ಆಗಿಲ್ಲ. ಇವತ್ತು ದಿವಸ ಪಕ್ಷ ಇವತ್ತು ದಿವಸ ನಿರ್ಧಾರ ಮಾಡ್ತದೆ, ಪಕ್ಷ ಸರ್ಕಾರ ಎರಡು ನಿರ್ಧಾರ ಮಾಡ್ತದೆ.
ಬದಲಾವಣೆ ಆಗುತ್ತೆ ಅಂತ ಮಾತಾಡಿದ್ರು, ಸಿಎಂ ಬದಲಾವಣೆ ಆಗುತ್ತೆ.
ಯಾರು ನಿಮ್ಗೆ ಯಾರು ಹೇಳಿದಾರ?
ಆ ಕಾರಣಕ್ಕೆ ಆ ಕಾರಣಕ್ಕೇನೆ.
ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಅನ್ನೋದಿದೆ. ನೀವು ಯಾರು ಏನ್ ಹೇಳಿದ್ರು ಕೂಡ ಏನು ಫರ್ಕ್ ಆಗಲ್ಲ. ನಾನು ಹೇಳಿದ್ರು ಫರ್ಕ್ ಆಗಲ್ಲ, ನೀವು ಹೇಳೋಕ್ಕಾಗಲ್ಲ. ನಮ್ಮ ಹೈಕಮಾಂಡ್ ಇವತ್ತು ಸಹ ಏನ್ ನಿರ್ಣಯ ಅಂತ ತಗೋತದೆ ಅದು ಅಂತಿಮ, ಇವತ್ತು ಸುಪ್ರೀಂ ನಮ್ಮಲ್ಲಿ. ಹೀಗಾಗಿ ನೀವು ಸುಮ್ಮನೆ November, January, February, March, April fool ಒಂದು ಇಲ್ಲ ಆಗಿಲ್ಲ. ಅದು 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 ಅವ್ರದ್ದು ಮೊದಲಿಂದ ಬ್ಲೂ ಪ್ರಿಂಟ್ ಇದೆ, ಮೊದಲಿನ ಬ್ಲೂ ಪ್ರಿಂಟ್ ಇದೆ, ಅಲ್ಲಿ ಮಂದಿರದ ನಕಾಶೆನೂ ಕೂಡ ಇದೆ, ಅದನ್ನು ಕೂಡ ರಿಸಾಲ್ವ್ ಆಗಿದೆ. ಅಲ್ಲಿ ಏನು ಮ- ಒಂದ್ ಪಕ್ಕ ಒಂದು ಮಸ್ಜಿದ್ ಇದೆ, ಆ ಮಸ್ಜಿದ್ ಜಾಗ ಮಸ್ಜಿದ್ಗೆ ಉಳಿತದೆ, ಇವ್ರ ಜಾಗ ಇವ್ರಿಗೆ ಉಳಿತದೆ. ಅವ್ರ ಒಂದ್ ಇಂಚು ಇವ್ರು ತಗೊಳ್ದಲ್ಲ, ಇವ್ರು ಒಂದ್ ಇಂಚು ಅವ್ರು ತಗೊಳ್ದಲ್ಲ. ನೋಡಿ, ಪ್ಲಾನಿಂಗ್ ಈಗ ಬರೀ ಐವತ್ತು ಲಕ್ಷ ಕೊಟ್ಟಿದ್ದಾರೆ, ಐವತ್ತು ಲಕ್ಷ ಸಾಲದಲ್ಲ. ನನ್ನ ಪ್ರಕಾರ ಒಂದ್ ಎರಡು ಕೋಟಿ ಆದ್ರೂ ಬೇಕಾಗ್ತದೆ.